ಇದೆಲ್ಲ ಸರ್ಕಾರದ ವತಿಯಿಂದ ಏನು ಕ್ರಮ ಕೈಗೊಂಡ್ರು ಅನ್ನೋದನ್ನ ನೋಡಿದ್ರಿ. ಆದ್ರೆ ಅವರ ಕುಟುಂಬಸ್ಥರು ಏನ್ ಹೇಳ್ತಾರೆ, ಚಂದ್ರಶೇಖರನ್ ಅವರ ಕುಟುಂಬಸ್ಥರು ಏನ್ ಹೇಳ್ತಾರೆ? ನಮ್ಮ ಪ್ರತಿನಿಧಿ ಅವರ ಚಂದ್ರಶೇಖರನ್ ಅವರ ಪತ್ನಿಯನ್ನ ಮಾತನಾಡಿಸಿದ್ದಾರೆ, ಏನ್ ಹೇಳಿದಾರೆ ಅವರು, ಬನ್ನಿ ನೋಡೋಣ.
ಮೇಡಮ್, ಬೆಳಗ್ಗೆ ಸಿ ಐ ಡಿ ಅಧಿಕಾರಿಗಳು ಬಂದಿದ್ರು, ಏನೆಲ್ಲ ಕೇಳಿದ್ರು, ಏನು ತೆಗೆದುಕೊಂಡು ಹೋದ್ರು?
ಸರ್, ಅವರು ಡೆತ್ ನೋಟ್ ಅವ್ರದ್ದಾ ಅಂತ ಕೇಳಿದ್ರು ಸರ್. ಹ್ಯಾಂಡ್ ರೈಟಿಂಗ್ ಅವ್ರದ್ದೇನಾ ಅಂತ ಕೇಳಿದರು. ಅವ್ರು ಬರೆದಿಟ್ಟಿದ್ದು ಪೆನ್ನು ಸರ್ಚ್ ಮಾಡಿ ಪೆನ್ನೆಲ್ಲ ಸೀಸ್ ಮಾಡಿದರು ಅವರು. ಮತ್ತು ಅದು ಆಫೀಸಿಂದ ಒಂದು ಲ್ಯಾಪ್ಟಾಪ್ ಇತ್ತು ವರ್ಕ್ ಮಾಡ್ತಾ ಇದ್ದಿದ್ದು, ಆ ಲ್ಯಾಪ್ಟಾಪು ಪೆನ್ ಡ್ರೈವ್ ಎಲ್ಲ ಸೀಸ್ ಮಾಡಿಕೊಂಡ್ರು ಸರ್. ಆಮೇಲೆ ಅವರು ನೀವು ಎಷ್ಟೊತ್ತಿಗೆ ಹೋದ್ರಿ ಡೆತ್ತಿಗೆ, ನೀವು ಅವ್ರು ಬರೋಷ್ಟ್ರಲ್ಲಿ ಏನಾಗಿತ್ತು, ಬಾಗ್ಲು ಯಾವ ರೀತಿ ಲಾಕ್ ಆಗಿತ್ತು, ನೀವು ಯಾರು ಫಸ್ಟ್ ನೋಡಿದ್ದು, ಡೆತ್ ನೋಟ್ ಯಾವಾಗ ನಿಮಗೆ ಸಿಕ್ಕಿದ್ದು, ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಕೇಳಿದರು ಸರ್. ನಾವು ಡೀಟೇಲಾಗಿ ನಾವು ಇರೋ ಸತ್ಯನೇ ಹೇಳಿದ್ವಿ ಸರ್, ನಡೆದಿದ್ದು ಅದನ್ನೇ ಹೇಳಿದ್ರು. ಅವ್ರು ನಿಮ್ಗೆ ಆಫೀಸಿನ ಬಗ್ಗೆ ಹೇಳಿದ್ರ ಅಂದರು. ಇಲ್ಲ ಸರ್, ನಮ್ಗೆ ಯಾವುದೇ ಕ್ಲೂ ಸಿಕ್ಕಿರಲಿಲ್ಲ, ಡೆತ್ ನೋಟಿಂದನೇ ನಮಗೆ ಹೊರಗಡೆ ಬಂದಿರೋದು ಅಂತ ನಾವು ನೀಟಾಗಿ ಹೇಳಿದ್ವಿ ಸರ್ ಅವರಿಗೆ.
ಮೇಡಮ್, ಅವ್ರ ರೂಮಲ್ಲಿ ಮತ್ತೆ ಬೇರೆ ಏನಾದ್ರು ಸಿಕ್ತಾ? ನಿನ್ನೆ ಒಂದು ಪೆನ್ಡ್ರೈವ್ ಸಿಕ್ಕಿತ್ತು, ಅದರಲ್ಲಿ ಜೆ ಜೆ ಪದ್ಮನಾಭ ಅಂತ ಹೆಸರು, ಅದರಲ್ಲಿ ಏನಿದೆ ಬಹಿರಂಗ ಪಡಿಸಿ?
ಜೆ ಜಿ ಪದ್ಮನಾಭನ್ ಅಲ್ಲ ಸರ್, ಅದು ಬಂದು ಸುಧಾಕರ್ ಅಂತ ಹೆಸರಿದೆ ಅದ್ರ ಮೇಲೆ. ಅದು ಪೆನ್ಡ್ರೈವ್ನ, ಯಾಕಂದರೆ ನಾನು ತುಂಬ ಡಿಪ್ರೆಷನಲ್ಲಿದ್ದೆ ನೆನ್ನೆಲ್ಲ, ನಂಗೆ ಇವತ್ತಿಗೂ ನನಗಿದಿಲ್ಲ. ಅದು ಏನೋ ಜ್ಞಾನದಲ್ಲಿ ನಾನು ಇವ್ರದ್ದೇ ಹೇಳೋ ಇದರಲ್ಲಿ ಗಾಬ್ರಿಲಿ ಹೇಳಿಬಿಟ್ಟಿದ್ದೆ ಅಷ್ಟು ಬಿಟ್ಟರೆ ಜಿ ಜಿ ಪದ್ಮನಾಭನ್ದಲ್ಲ ಸರ್, ಸುಧಾಕರ್ ಅಂತ ಹೆಸರಿದೆ. ಬಟ್ ಇನ್ನೊಂದು ಪೆನ್ ಡ್ರೈವಲ್ಲಿ ಹೆಸ್ರು ಗಿಸ್ರು ಏನಿಲ್ಲ, ಒಟ್ಟು ಒಂದು ಪೆನ್ ಡ್ರೈವ್ ಸಿಕ್ಕಿದೆ ಸರ್, ಎರಡು ಪೆನ್ ಡ್ರೈವ್.
ಅವ್ರು ಯಾರು ಅನ್ನೋದು ಏನಾದ್ರು ಗೊತ್ತಾ ಮೇಡಮ್? ಸುಧಾ
ಗೊತ್ತಿಲ್ಲ ಸರ್ ನಮಗೆ. ನಮ್ಗೆ ಆಫೀಸಿನ ಬಗ್ಗೆ ಯಾರು ಏನು ಎತ್ತ ಅಂತಾನು ಏನೂ ಗೊತ್ತಿಲ್ಲ ಸರ್ ನಮಗೆ.
ಇವತ್ತು ಏನೇನು ತಗೊಂಡೋದ್ರು ಮೇಡಮ್ ಸಿ ಐ ಡಿ ಅಧಿಕಾರಿ?
ಅದೇ ಸರ್, ಲ್ಯಾಪ್ಟಾಪು, ಪೆನ್ನು, ಎರಡು ಪೆನ್ ಡ್ರೈವನ್ನ ತೊಗೊಂಡೋಗಿದ್ದಾರೆ ಸರ್ ಅದು.
ಮೇಡಮ್, ಇವತ್ತು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಬಂದಿದ್ರು, ಈಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ, ಏನು ಹೇಳ್ತೀರಾ ಮೇಡಮ್?
ಸರ್, ಅದೇ ಅವ್ರು ಹೇಳೋದು ನಿಮ್ಮ ಗಂಡನ ಸಾವಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್, ಭರವಸೆ ಕೊಡ್ತಿದ್ದಾರೆ. ಇನ್ನೊಂದು ನಮ್ಮ ಮಕ್ಕಳ ಎಜುಕೇಷನ್ಗೆ ನಾವು ಹೆಲ್ಪ್ ಮಾಡ್ತೀವಿ, ಆಧಾರ ಕೊಡ್ತೀವಿ ಅಂತ ಹೇಳ್ತಾ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಇದ್ದಾರೆ ಸರ್ ಅಷ್ಟೇ. ಇನ್ನೂ ಅದು ಇನ್ನೂ ಬಂದಿಲ್ಲ, ಕಾರ್ಯರೂಪಕ್ಕೆ ಬಂದಿಲ್ಲ.
ಮೇಡಮ್, ಈಗ ನೀವು ಹೇಳೋ ಪ್ರಕಾರ ಅವ್ರು ಕೇವಲ ಹೇಳಿಕೆಗಳಾಗ್ತಿದ್ದಾವೆ, ಭರವಸೆ ಕೊಡ್ತಿದ್ದಾರೆ. ಅದು ನಿಮ್ಮ ಆಗ್ರಹ ಏನು ಏನಾಗಬೇಕು ಮೇಡಮ್?
ಸರ್, ನಮಗೆ ಏನಂತಂದರೆ ಅವ್ರು ಬರೀ ಬಾಯಿ ಮಾತಲ್ಲಿ ಹೇಳಿ ಹೋಗೋದಲ್ಲ ಸರ್ ನಮಗೆ.
ಅಂದರೆ ಶಿಕ್ಷೆ
ಯಾಕಂದರೆ ಇವಾಗ ಹೇಳ್ತಾರೆ, ಮೀಡಿಯಾ ಮುಂದೆ ಮಾಡ್ತಾ ಮಾತಾಡ್ತಾರೆ, ಎಲ್ಲ ಹೇಳ್ತಾರೆ. ನಾಳೆ ನಾವು ತಾನೇ ಸರ್ ಕಷ್ಟಪಡೋದು.
ಅದನ್ನು ನಮ್ಗೆ ಬೇಕಾಗಿರೋದು ಏನು ಅದು ಭರವಸೆ ಅಷ್ಟೇ ಆಗಿದೆ ಅಷ್ಟೇ ಅಲ್ಲ. ನಮ್ಗೆ ಅದು ಏನು ಅನ್ನೋ ಪಕ್ಕಾ ರೈಟಿಂಗ್ ಲೆಟ್ರಾದರೂ ಕೊಟ್ಟರೆ ನಾವೊಂದು ಗ್ಯಾರಂಟಿ ಅನ್ಬೋದು. ಯಾವುದೇ ಇಲ್ದಂಗೆ ಬರೀ ಸರ್ಕಾರ ಆಶ್ವಾಸನೆ ಕೊಟ್ಟರೆ ಏನು ಮಾಡಲಿ ಸರ್ ನಾನು?
ಇದಿಷ್ಟು ಅವರ ಪತ್ನಿ ಕವಿತಾ ಅವರ ಮಾತಾಗಿರುವಂಥದ್ದು. ಏನು ಕೇವಲ ಆಶ್ವಾಸನೆಗಳು, ಭರವಸೆ ಕೊಟ್ಟರೆ ಸಾಕಾಗೋದಿಲ್ಲ. ಸರ್ಕಾರ ಒಂದು ರೀತಿಯಲ್ಲಿ ಏನು ರೈಟಿಂಗಲ್ಲಾದರೂ ನಮಗೆ ಒಂದು ಭದ್ರತೆಯನ್ನು ಕೊಡಲಿ, ಜೊತೆಗೆ ಮಕ್ಕಳ ಶಿಕ್ಷಣಕ್ಕಾಗಿರಲಿ, ನಮಗೆ ಒಟ್ಟಾರೆ ಬೇಕಾಗಿರುವಂಥದ್ದು ಆ ಸತ್ಯಾಸತ್ಯತೆಗಳು ಬೇಕು, ಜೊತೆಗೆ ಆ ಕುಟುಂಬಕ್ಕೆ, ನಮ್ಮ ಕುಟುಂಬಕ್ಕೆ ನ್ಯಾಯ ಬೇಕು ಅನ್ನುವಂಥದ್ದು ಈ ಕುಟುಂಬಸ್ಥರ ಆಗ್ರಹವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್ ಎಸ್, republic kannada, Shivamogga.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು, ಸೋಲೋದ್ಯಾರು?
ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ ನಿಖರ ಫಲಿತಾಂಶ.
First result,
fast result, ಪಕ್ಕಾ result.
Number one election team,
Number one network.
Number one coverage.